ಬಂದ ಇಳತೈತಿ ನಮ್ಮ ಬಾದಾಮಿ ಕ್ರಾಸ, ಅತ್ತಿ ಬರ್ತೈತಿಲ್ಲ ಹುಡುಗ ಅಂತ ಬಸ. ಬಂದ ಇಳತೈತಿ ನಮ್ಮ ಬಾದಾಮಿ ಕ್ರಾಸ, ನಿನ್ನ ರೂಪ ನೋಡಿ ಬೆರಗಾಗಿ ಹೋಗಿ ನಿಮ್ಮ ಮನಸ್ಸಿಗಾತ ತಾಪ. ಕನಸ್ನ್ಯಾಗ ಕಡಿ ಮಾಡಿದೆಲ್ಲ ಮೂಡಿ ಬಿರಿದಿ ಮಂದಾಸ. ಓ ಆ ಆ, ಓ ಆ ಆ.
ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ.
ಹೌದು.
ನಮ್ಮನಿ ನಿಮ್ಮನಿ ಎದುರ ಬದುರ ನಿನ ಮ್ಯಾಲ ನನ್ನ ನೆದರ. ಗುಣಗಾನ ಮಾಡುವಂತ ಗುಣವಂತಿ, ಏಳೇಳು ಜನುಮಕ್ಕೂ ನೀನ ನನ್ನ ಗೆಳತಿ. ಎಲ್ಲದಿ ಹೆಂಗದಿ ನನ್ನ ಚಿನ್ನದ ಗೊಂಬಿ, ದೂರಾದಿ ನನ್ನ ನಂಬಿ.
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದ್ವಿ ಹಂದರದಾಗ ಬಂದ ಮಾಡಿದ ಅವಮಾನ. ಇಬ್ಬರು ಕುಡಿ ತಕ್ಕೊಂಡು ಫೋಟೋ ಮಂದ್ಯಾಗ ತೋರಿದ ಹರಿದ ಹೋಗತಿತ್ತ ನಿನ್ನ ಮಗತನ. ಬ್ಯಾಡಂತ ನಿನಗೆಳತಿ ಕೈ ಮುಗದ ಹೇಳ್ಯಾಳ, ಮುಟ್ಟಂತ ಚಪ್ಪಲ ಎರಿತಂತ ಬಿಟ್ಟೇನ. ನಿನ್ನ ಹೆಂಡತಿಗಿಂತ ನಿನ್ನ ಬಣ್ಣ ಮೊದಲು ಹೋಗ ನಾನು ಒಂಟೆಲ್ಲ ಹಾವಿಗೆ ಹಾಲಿಸಿ, ನಿನ್ನ ಕೈ ಬಿಡತೇನ ಹೋಗ ಹುಡುಗ ನಾಯಿ ಗೋಲಿಸಿ.
ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಬಿಡತಿದ್ಯ.
ಹೋಗ್ತೀನ.
ಗೆಳತಿ ಸತ್ತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಡಿತಿದ್ನ. ಗೆಳತಿ ಸತ್ತಾಳಂತ ಅದ ಗುಂಗಿನಾಗ ಸಿಕ್ಕಂಗ ಕುಡಿತಿದ್ನ.
ಆಗುದು ಆಗೈತಿ ಗೆಳೆಯ, ಈಗ ಯಾಕ ಆ ಪ್ರೀತಿ ಸುದ್ದಿ? ಮೊದಲ ಮನಸ್ಸ್ಯಾಕ ಕದ್ದಿ, ಹೆಂಡತಿಯ ತೋಳಾಗ ಬಿದ್ದಿ. ಹೆಂಗ ಮಾಡಲಿ ಹೆಂಗ ಬಾಳಲಿ, ಹೆಂಗ ಮಾಡಲಿ ಹೆಂಗ ಬಾಳಲಿ? ಬರ್ಬೇಕು ನೀ ಬಾಳೆದಾಗ, ನೀ ಹೂವ ಬಾಡುದರ್ಯಾಗ, ಈ ತಾಳಿಗೆ ಒಡೆಯ ನೀಯಾಗ. ಬಿಟ್ಟ ಹೋಗಬ್ಯಾಡ ನೀ, ಸಿಟ್ಟ ಆಗಬ್ಯಾಡ ನೀ, ನಂದ ನಿಂದ ಪ್ರೀತಿ ಸುದ್ದಿ ಆಗೈತಿಳಿ. ಏಳ ಹಳ್ಳಿಗೆಂದ ಒಳ್ಳೆ ಬರತಿ, ಏಳ ಹಳ್ಳಿಗೆಂದ ಒಳ್ಳೆ ಬರತಿ, ಏಳ ಹಳ್ಳಿಗೆಂದ ಒಳ್ಳೆ ಬರತಿ. ಅಚ್ಚೆ ಅಚ್ಚೆ ಅಚ್ಚೆ.
ಏನ್ರಿ ಬಾಯರ್, ಇಲ್ಲಿ ಬಂದು ನನಗ ತೆಕ್ ಬಡದ್ ನನಗ ನಾಯಿ ಅಂತೀರಲ್ರಿ? ಅಲ್ಲ ರೀ, ಮತ್ ನನಗ ತೆಕ್ ಬಡದ್ ಮತ್ ನನಗ ನಾಯಿ ಅಂತಾರಲ್ಲ ನೋಡ್ರಿ ಇವ್ರು.
ಯವ್ವ ನಾಯಿ.
ಹಾ, ಮತ್ ನನಗ ತೆಕ್ ಬಡದ್ ನನಗ ನಾಯಿ ಅಂತೀರಲ್ಲ.
ಏ ನಿಮಗಲ್ರಿ ನಾಯಿ ಎಂದಿದ್ದು. ಆ ಕಡೆಯಿಂದ ಪೊರ್ಸಿಲೆ ಓಡಿ ಬರಾಕತ್ತಿದ್ನಲ್ಲ, ಒಂದು ನಾಯಿ ಕಡ್ಯಾಕ ಓಡೆ ಬಂತು, ಅದಕ್ಕೆ ಹೆದರಿ ಬಂದು ನಿಮ್ಮ ತೆಕ್ಕಿ ಬಡದೆ.
ಹೌದು, ಕಡ್ಯಾಕ ಬೆನ್ ಹತ್ತಿದೇನ ಗಂಡ ನಾಯಿ ಹೆಣ್ ನಾಯ?
ಗಂಡು ನಾಯಿ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಕರ್ಣ.
ಹಾ, ನಾ ಇಲ್ಲೇ ಈ ಬೌದ್ಧರ್ ಗಂಡ ನಿಂತೀನಿ, ಅದೇ ಅಂತ ನಾಯಿ ನಿನ್ನ ಕಡ್ಯಾಕ ಬಂದಿದ್ದು. ತಡೀಲಿ, ಈ ಚೀಲ ಹಿಡ್ಕೋ, ಅದನ್ನ ಓಡಿಸಿ ಬರ್ತನ. ಏ ಹುಡುಗಿ, ಅದ್ರಾಗ ಏನಿಲ್ಲ ನೋಡ್ಬೇಡ.
ಐತಿ.
ಏನೈತಿ? ಪಡ್ ಅನ್ಸೋದೈತಿ, ಮತ್ತೇನಿಲ್ಲ ಅದ್ರಾಗ.
ಪಡ್ ಅನ್ನಿಸಿ ಕೈ ಬಿಟ್ಟಾರಿನ ಇದ್ರಾಗ ಹಾಕ್ಯಾರ.
ಅದು ನಮ್ಮ ಹುಡುಗರು ಹಾಕಿ ಕೊಟ್ಟು ಕಳ್ಸ್ಯಾರ, ಹಾಕಿ ತೊಗೊಂಡು ಹೋಗಿ ಕೊಡ ಅವ್ರ ಕೈಯಾಗತ್ತೇಳಿ.
ಹಂಗಂದೆ ಏನೇ ಯವ್ವ ಉಪ್ಪಿನಕಾಯಿ
ಇದ್ರ ಏನು ಇಲ್ಲ, ಉಪ್ಪಿನಕಾಯಿ ಇಲ್ಲ ಇದ್ರಾಗ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ ಅಂದ ಕೂಡಲೇ ಬಾಯಾಗ ಜುಳು ಜುಳು ನೀರು ಬರಾಕತ್ತೋನ.
ಆ
ಏಟ್ರಾಗ ಐತಿ? ಮೂರಾಗ ನಾಲ್ಕರಾಗ, ಮೂರಾಗ ನಾಲ್ಕರಾಗ.
ಆ 13ರಾಗ ಐತಿ ಈಗ
ಅದು ಯಾವಾಗ 13ರಾಗ ಬಂದಿದ್ದು? ನಾ ಕೇಳಿದ್ 9 ಲಾಸ್ಟ್.
ನಿಂದ. ಅದು ನಿನಗೂ ಈಗ ಟ್ರೆಂಡ್ ನಡೆದತ್ತದು.
ಹೌದು, ಟ್ರೆಂಡಿಂಗ್ದಾಗ ಐತೆ ಟೆಕ್ನಾಲಜಿ.
ಇದು ಟೆಕ್ನಾಲಜಿ, ಇದು ಟೆಕ್ನಾಲಜಿ.
ಹಂಗಿರ್ಲಿ ಹೇಳಿ.
ಅದು ಅದು ಯವ್ವ ಉಪ್ಪಿನಕಾಯಿ. ಆಹಾ ಆಹಾ.
ಬತ್ತ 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 ಎಬ್ಬಿಸ್ಬೇಡ ಭಾಳ ನಮಗೆ ಬಿಡ್ತಾವ, ನಮಗೆ ನೋಡೋದು ಆಗುದಿಲ್ಲ.
ಯಾಕ
ಮೊದಲೇ ನೀತಿ ಬರಾಕತ್ತಾವ, ಎಲ್ಲಿ ನೋಡಿ ಮಾತು ನಾವು ಎತ್ಕೊಂಡು ಮತ್ತೆ ನಾವು
ನೀ ನೋಡೋದು ಬೇಡ, ನೋಡಕಂತ ಇಷ್ಟು ಮಂದಿ ಬಂದಾರ, ಅವ್ರ ನೋಡ್ತಾರ.
ನೋಡ್ರಿ. ಏರಿಸಿ ನೋಡ್ರಿ ನೋಡ್ರಿ ನೋಡ್ರಿ.
ಥೂ ನಿಂದು ಒಂದು.
ನಿಂದವ್ವ ಒಂದು ಜನ್ಮಾನ.
ಸನ್ಮಾನ
ಎಷ್ಟು ಘಮ ಘಮ ಅನ್ನತತ್ತ ಉಪ್ಪಿನಕಾಯಿ.
ಹಾಕದು ಉಪ್ಪಿನಕಾಯಿ ಅಂದ ಕೂಡಲೇ ಬಾಯಾಗ ಜುಳು ಜುಳು ನೀರು ಬರ್ತಾವ.
ಯಾಕ ನಂದಿನ ಮದ್ವಿನ ಆಗಿಲ್ಲ.
ನಾನು ಈಗ ಮದುವೆ ಆಗಾಕ ಹೊಂಟೀನಿ. ಅಲ್ಲ ಅಲ್ಲ, ಏನ್ ನೋಡಾಕ ಹೊಂಟೀನಿ.
ಹೆಣ್ ನೋಡಕ್ ಹೊಂಟಿ? ಏನ್ ಹಣೆ ಬಾರೋ ನಿಂದು? ನಿಮ್ಮ ಹಣೆ ಬಾರಕ ಒಂದು ಹೆಣ್ಣುಗಳು ಸಿಗ್ಲಾರ್ದ ಆಂಟಿಗಳ ಬೆನ್ನ ಹತ್ಕೊಂತ ಹೊಂಟಿರಿ. ಅದರೊಳಗ ಸತ್ಯಕರ ಬುತ್ತಿ ಕಟ್ಕೊಂಡ್ ಹೆಣ್ಣು ಹುಡುಕೋ ಹಣೆ ಬರವಂತಲ್ಲೋ ನಿಂದ.
ನಾ ಏನು ಮಾಡಲಿ, ಯಾಬಡಿಸ್ಕ ನಮ್ಮ ಅಪ್ಪ ನಾನು ಹಡದಿಟ್ಟು ಹೋದ. ಅದು ನಿನ್ನಂತ ಹುಡುಗಿಯರು ನೋಡ್ಲತ್ತ
ಆಯ್ತಾರ.
ಮಾಮು
ವಾದ ನಿಮ್ಮ ವಾದ. ಏ ಮಾಡಿ ನಾನು ರಗಡ್ ನಿನ್ನಂತ ಹುಡುಗ್ಯಾರು ನೋಡಿನಿ.
ಹಿಂಗಾತನು.
ಒಬ್ಬಗ ಕೈ ಮಾಡದ ಅಲ್ಲಿ ನಿತ್ತವಂಗ ಹಲ್ಲಿ ಕಿಸ್ಕೊಂಡ್ ಹೆಚ್ಚು ಕಡೆ ಬಂದಂಗ ಬಾಯಿ ಅನ್ನೋದು. ಏನ್ ಮಾಡ್ಲಿ ನಾನ ಹೇಳ.
ಕೊಟ್ಟು ಕೊಟ್ಟು
ಅಯ್ಯಯ್ಯಯ್ಯೋ, ಅಂತ ಹುಡುಗಿ ಸಂಬಂಧ ಎಷ್ಟು ಮನಸ್ಸಿಗೆ ಹಚ್ಕೊಂಡು ಸ್ವರಿಗೆ ಸ್ವಾನಾಗಿಯೋ ಮಾರಾಯ.
ದನ ನಿನ್ನಂತ ಕರಿ ಹುಬ್ಬಿನ ಕಣ್ಣ, ಬಾಯಿ ಬಡಕ್ ಹೆಣ್ಣ.
ಕೊಟ್ಟು ಕೊಟ್ಟು.
ಇನ್ನೊಂದ್ ಸ್ವಲ್ಪ ಎತ್ತು.
ಹಂಗದಿ ನಾನು, ಹಂಗದಿನ ನಾನು.
ಇಲ್ಲವ್ವ, ಒಟ್ಟ ಇಲ್ಲವ್ವ, ಒಟ್ಟ ಇಲ್ಲ.
ಅಯ್ಯೋ.
ನೀನು ಪಾಕ ಕರೆ ಮತ್ತಿನ ಕರೆ ಒಯ್ದಿದಿ, ಮಾತು ಕೊಟ್ಟು ಮಲ್ಲ ಒಯ್ದಿದಿ, ಗುಲಾಬಿ ಹಿಡ್ಕೊಂಡು ಗುಬ್ಬವನು ಇದ್ದಿದಿ.
ಕೋನೆ ಉತ್ತೋ. अभी तो रुको, अभी तो रुको,
ಏನೋ ತುರ್ಕತ್ ನೋಡು ಮರ ಪಾಟ್ನ ತುರ್ಕ್ ಬಂದು ಏನಾಯ್ತು ತುರ್ಕ್ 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 ಅಂತೇಳಿ ನಿಂದ್ರದು ರುಕೋ ಅಂದೆ ಹೆಂಗ್?
अभी तो रुको, रुको जरा सब्र करो, फुर्सत नहीं क्या तुम्हें, रुको.
ಆಯ್ತಾರನ್ನು ಆಯ್ತಾರನ್ನು.
ನಿಮ್ಮ ಮನ್ಯಾಗ ಯಾರ ಹೇಳ್ತಾರ
कैसा लगा मेरा मजाक?
ಹಂಗ ನಾನು.
ಅಲ್ಲ, ನಿನ್ನ ಸಲುವಾಗಿ ನಾ ತಲೆ ಕೆಡಿಸ್ಕೊಂಡು ನಿಮ್ಮ ಅಪ್ಪನ ಕೂಡ ಜಾಡ್ಸಿ ಎದಿ ಒದಿಸ್ಕೊಂಡು ನಮ್ಮ ಅವನು ಕೂಡ ಹಿಂದೆ ದುಬ್ದಾಗ ಒದಿಸ್ಕೊಂಡು
ಹ್ಮ್. ಯವ್ವ, ಏ ಸುಳ್ಳು ಹೇಳಬೇಡ. ನಮ್ಮ ಅಪ್ಪ ಇರೋದ ಈಟಂದ್ರ ಕಾಲ ಮ್ಯಾಲೆ ಬರಲ್ಲ ಅವನು. ಅವ್ ಹೆಂಗತೆ
ಕುರ್ಚಿ ಇಟ್ಟಿದ್ಲಿ ಪಾಟ್ಯಾಗ ಒಂದು ಹೆಂಗಾರ ಏನಾರ ತಿಳ್ಕೊಂಡು ನಾ ಏನು ಹೇಳಿ ನಿನಗೆ? ಈಟ ಇದ್ರ ಈಟ ಇದ್ರ ಆ ಬೋರ್ಡ್ರ ಮೇಲೆ ನಿಂತಿಸಿದ್ದೀನಿ ಅವನು, ಜಾಡಿಸಿ ದುಬ್ದಾಗ ಹೋದ. ನಮ್ಮ ಅವ್ವ ಅಂತ ಹೋದ್ನಿ, ಆಕಿ ಎದಿಗೆ ಹೋದ್ಲು. ಏನ್ ಮಾಡ್ಲಿ ಇನ್ನಿನ್ನೇ ಹೆಂಗೆ ಪ್ರೀತಿ ಮಾಡೋದತ್ತಿ? ಇಲ್ಲಿ ಕೂತವ್ರನ್ನೆಲ್ಲ ಕೇಳ್ಕೊಂಬಂದು ಅದನ್ನ ಮಾಡಕ್ ನಿಂತ್ನಿ.
ನಮ್ಮ ಅಣ್ಣ ತಮ್ರು ಇಷ್ಟು ಮಂದಿ ಅದಾರ ಕೇಳಿ, ಯಾರೊಬ್ರು ಹೇಳ್ತಾರ.
ಅವ್ರನ್ನೆಲ್ಲ ಕೇಳಿ ಬಂದ ಹೇಳಕತ್ತೇನಿ ಈಗ ನಿನಗೆ ನಾ.
ಹಂಗಂದಿ
ಅದು ನೀವು ಒಂತಟಕರ ಪ್ರೀತಿ ಮಾಡ್ತೀಯ? ನಾನು ಬರೇ ಕೋಲೂರು ಮಂಗ್ಯಾನಂತ ರಾಮ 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 ಅಂತ ಬಡ್ಕೊಂಡು ಸಾಯಾಕತ್ತೀವಿ.
ಹಂಗಂದಿ ಹಂಗೇನಿಲ್ಲದು. ನೀನ್ ಸ್ವಲ್ಪ ತಲ್ಯಾಗ ಬುದ್ಧಿ ಐತೇನಿಲ್ಲ ಅಂತೀನಿ.
ಇಲ್ಲ ಹಂಗಾಗೈತೆ
ಮತ್ತೇನು ನಿನ್ನ ಸಂಬಂಧ ಹಗಲಿ ರಾತ್ರಿ ನಿದ್ದೆ ಮಾಡ್ಲಾರ್ದ, ಹೊಟ್ಟಿಗೆ ಊಟ ಮಾಡ್ಲಾರ್ದ, ನಿನ್ನ ಸಂಬಂಧ ಹಾಸಿಗೆಗೆ ಮಕ್ಕೊಂಡಲ್ಲಿ ಒದ್ದಾಡ ಒದ್ದಾಡಿ ಕೌದಿ ಹರಿದು ನಿನ್ನ ಸಂಬಂಧ ಅಲ್ಲಿಂದ ಅಲ್ಲಿ ಓಡಿ ಬಂದೆ ನೀವು. ಸ್ವಲ್ಪ ಆ ನಾ
ಎಟ್ಟರ್ದು ಕೌಂದಿ ಕೌಂದಿ ಎಟ್ಟರ್ದು
ಒಂದ್ ಮೂರು ಅರ್ಧಾವು.
ನಾನು ಲೆಕ್ಕ ಇಲ್ಲ.
ಅಯ್ಯಯ್ಯೋ,
ನಾ ಎಂದು ಹುಟ್ಟೇನಿ ಅಂದಿಂದ ಕೌಂದಿ ಹರಿಯಾಕ ಹತ್ತೀನಿ.
ಯಾಟ ಬರಗೆಟ್ಟಿಯೋ
ಒದ್ದಾಡಿ ಒದ್ದಾಡಿ ಬರಗೆಟ್ಟಲ್ಲ ಅದು, ಒದ್ದಾಡಿ ಒದ್ದಾಡಿ ಏನ್ ಮಾಡುದು?
ಅಯ್ಯ ಹಂಗಾತನದು.
ನಮ್ಮ ಮನ್ಯಾಗ ಮದುವೆ ಮಾಡಂದ್ರೆ ಮಾಡುವಾರು.
ಅದಕ್ಕ ನಿನ್ನ ಸಂಬಂಧ ಅಲ್ಲಿ ಓಡಿ ಬಂದಕ್ಕ ನಾಯಿ ಬೆನ್ನತ್ತ ಅಷ್ಟಾಗ ಬಂದು ನಿನ್ನ ತೆಕ್ಕಿ ಬಿಡದೆ.
ನಿನಗಿನ್ನ ಬೆನ್ನು ಹತ್ತಿ ಬಂತ ಅಂದ್ರೆ ಬಿಟ್ಟೈತಿ.
ಏ
ನಾನು ಹೋದ್ ಸೀದಾ ಗಜ್ಮಕ ಬಿಟ್ಟಿತ್ತು.
ಅಭಿತರುಕೋ.
ಅವ್ರ ಕಾಲ್ ಮರಿ ತಗೊಂಡು ಒಂದು ಬಡದ್ರ ನಾ ಮತ್ತೆ ಬಂದು ದಿಲ್ಲ ನಿಂತೀನಿ.
ಅಯ್ಯಯ್ಯ, ಏನ್ ಮಾಡ್ಲು? ಆ ನಾಯಿ ಏನು ಬೆನ್ನತ್ತಲ್ಲ ಬಂದು ಓಡಿ ಬಂದು ನಿನ್ನೇನು ತೆಕ್ಕಿ ಬಿಡದೆ. ನನ್ನ ಕಣ್ಣಗಪ್ಪ ಅದು ನೋಡು, ನಾ ಎಲ್ಲಿದ್ದೀನಿ ಅನ್ನೋದ ತಿಳಿವಲ್ದು.
ಹೌದು.
ಹ್ಞೂ,
ಅಯ್ಯೋ ನನ್ನ ರಾಣಿ, ಈ ಮಾತು ನೀ ಚೆನ್ನ ಕರೆ ಹೇಳ್ತೀಯ?
ನೀನು ಸಾಮಾನ್ಯ ಮೇಲೆ ಆನೆಪ್ಪ, ನಾ ಕರೆ ಕರೆನೇ ಹೇಳ್ತೀನಿ.
ನೋಡುನು ಕಾಲೆತ್ ನೋಡುನು
ಗೋ ನಾನಂತೂ ಸಿಕ್ಕಾಕೊಂಡ್ಬಿಟ್ಟೆ ಇಲ್ಲಿ.
ಕಾಲೆತ್
ಹಂಗ
ಹೊರಗಡೆ ಬರ್ಬೇಕಾದ್ರೆ ಹೊತ್ತೆರಿದ್ರು ಆಗಂಗಿಲ್ಲ.
ಅದ ಹಂಗಲ್ಲ. ಅಲ್ಲ, ನಾ ಹೆಂಗ ಬಿದ್ಯೋ?
ಕಾಲೆತ್ ನೋಡುನು ಕಾಲೆತ್ ನೋಡುನು.
ಕೈ ಎತ್ತೀನಿ ತಗೋ.
ಕಾಲೈತ್ ನೋಡಿ,
ನಿಮ್ಮ ಟಾಕು ಚಾಕು.
ನಡಿ
ಎಲ್ಲಿ ನಿಮ್ಮ ಅಪ್ಪ ಡಾಕು?
ನಡಿ ನಡಿ ನಡಿ.
ಎಲ್ಲಿಗೆ ನಡೀಲಿ?
ನಮ್ಮವು ಕಟ್ಟಿದಿ ಸಜ್ಜಿ ರೊಟ್ಟಿ ಉಪ್ಪಿನಕಾಯಿ ಬುತ್ತಿ ಬಿಚ್ಚಿ ಬ್ಯಾಚ್ಗಾಗು ನಡಿ ನಾನು ಹೊಲಕ್ಕೆ.
ಹಾ ಮಾತಾಡ್ತಾಡ ತಂಡಾಗ ತಿಂಡಿ ಹೇಳಬೇಕು ಹಂಗ ಬಸ್ ಯಮನಪ್ಪ.
ಬಸ್ಸ ತಿಂಡಿ ತಿಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕೊಂಡ ಬಂದಲ್ಲ.
ಬಂದೇನಿ ಬಂದೇನಿ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ.
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ.
ಡ್ರೆಸ್ ಭಾರಿ ಹೊಲಿಸಿರಿ.
ಹೆಂಗದವ್ರಿ?
ಕಳೆದು ಹೋಗಿ ನೋಡುನು.
ನಡುವೂರಾಗ ಕಡದರ ಕಡಿಲಿ ತರತಿನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ನಯನದ ಬಿಟ್ಟುಕೊಂಡ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿತ್ತ ನಮ್ಮ ಪ್ರೀತಿದಾರ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ 7 11 ಆಗೈತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ. ಲ ಲ ಲ ಲ ಲ ಲ ಲ ಲ ಲ ಲ.
ಲಾ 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 ಲಾ.
ಕಿಪ್ಪಿ ಕೀರ್ತಿ.
ಹೌದು ಮುತ್ತುರಾಜ.
ಇನ್ನೊಂದ್ ಸ್ವಲ್ಪ ಬೈಕ್ ಎಬಸ.